ಪ್ರಿಯಾಗಿ Asia Cup cricket ಹೆಂಗ್ ನೋಡೋದು ಅನ್ನೋದು. ಅದ್ರಾಗ India ಪಾಕಿಸ್ತಾನ್ ಮ್ಯಾಚ್ ಯಾರು ಮಿಸ್ ಮಾಡ್ಕೋಬ್ಯಾಡ್ರಿ. ಯಾಕಂದ್ರ ಬಾರಿ ಬದ್ದ ವೈರಿ ಜೊತೆ ನಮ್ ಮ್ಯಾಚ್ ಅದ, ಅದ್ರ ಸಂಬಂಧ.
ಹಾಯ್, ಹಲೋ, ನಮಸ್ಕಾರ. ಇವಾಗ ಏನಪ್ಪಾ ಅಂದ್ರೆ ಹೇಳೋದು, ಇವಾಗ ನೋಡ್ರಿ, India ಪಾಕಿಸ್ತಾನ್ ಮ್ಯಾಚ್ ಅದ ಇವತ್ತ. ಮೊನ್ನೆ ಮ್ಯಾಚಿನಾಗ ಕೈ ಕಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂತೇಳಿ ಎಲ್ಲ BCCIಗೆ ಅದು ಹತ್ತು ಕರೆದು ಎಲ್ಲ ಹೇಳಿದ್ರು. ನಾವೇನು ಮಾಡೋ ಮಕ್ಕಳು ಅಲ್ಲ, ಬಡಂಗು ಇಲ್ಲ ಮೊದಲ. ಅದಕ್ಕೆ ಹೇಳಕತ್ತೇವಿ, ಇವತ್ತು ತಿಂಡಿ ಮ್ಯಾಚ್ ಅದ್ರಿ ಎರಡು ಫುಲ್, ಯಾರು ತಪ್ಪಿಸ್ಬೇಡ್ರಿ. ಫ್ರೀದಾಗ ಯಾರ್ಯಾರು ಏಷ್ಯಾಕಪ್ ನೋಡಿಲ್ಲ, ಫ್ರೀದಾಗ ಹೆಂಗೆ ನೋಡೋದು ಅನ್ನೋದು ನಾ ಹೇಳ್ಕೊಡ್ತೀನಿ. ಒಂದು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡ್ರಿ, ಹಾಗೆ ಬೆಲ್ ಐಕಾನ್ ಒತ್ತಿರಿ. ಯಾಕಂದ್ರೆ ಇವತ್ತಿನ ಮ್ಯಾಚ್ ನೋಡ್ರಿ ನೀವು, ಫುಲ್ ತಿಂಡಿ ಮೇಲ್ರಿ. ಅವನವನ್ ಹತ್ತತ್ತು ಹತ್ತತ್ತು ಹೇಳಿದ್ರೆ ನಾವು ಕೇಳಿದ್ರೆ ಕೊಡ್ತೇವನ? ಈ ಅಡ್ಸಿ ಮಕ್ಳು ಬಂದ್ ನಮ್ಮ ಬಲ್ಲಿ ಭಿಕ್ಷೆ ಬೇಡೋದೇ ಬೇಡ ಅಂತೇಳಿ ನಾವು ಬಾಕ್ಲಾನೇ ಬಂದ್ ಮಾಡಿಬಿಟ್ಟೇವಿ. ಎಲ್ಲಿ ಹಾರ್ದಿಕ್ ಪಾಂಡ್ಯನ ವಾಚ್ ತುಡು ಮಾಡ್ಕೊಂಡ್ ಹೋದ್ರ ಹಡ್ಸಿ ಮಕ್ಕಳು ಇರಾಕೆ ಏನೂ ಇಲ್ಲ, ಅವ್ರು ತಿನ್ನಾಕತ್ತಿ ಬಂದ್ ಕೇಸಿ ಇದು ನಮ್ಮ ಜೊತೆ ಇದು ಮಾಡ್ತಾರ. ಹಾ, ಇವಾಗ ನೋಡ್ರಿ, ನಾನು ನನ್ಗ ಫೋನ್ ಮೆಮ್ರಿ ಓಪನ್ ಮಾಡ್ತೀನಿ, ಯಾ ಇದ್ರ ಬರ್ತದ ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡ್ರಿ, ನೀವು ವಿಡಿಯೋ ಪೂರ್ತಿ ಮುಗಿ ಮಟ್ಟ ನೋಡ್ರಿ, ಒಂದು ಸ್ಕ್ರಿಪ್ಟ್ ಮಾಡ್ಲಾರಿ ನೋಡ್ರಿ. ಫ್ರೀ ಆಗಿ Asia Cup cricket ಹೆಂಗ್ ನೋಡೋದು ಅನ್ನೋದು. ಅದ್ರಾಗ India ಪಾಕಿಸ್ತಾನ್ ಮ್ಯಾಚ್ ಯಾರು ಮಿಸ್ ಮಾಡ್ಕೋಬ್ಯಾಡ್ರಿ. ಯಾಕಂದ್ರ ಬಾರಿ ಬದ್ದ ವೈರಿ ಜೊತೆ ನಮ್ ಮ್ಯಾಚ್ ಅದ. ಅದ್ರ ಸಂಬಂಧ ನೀವು ಯಾರ್ಯಾರು ಫ್ರೀದಾಗ ನೋಡಲ್ಲ ಅವ್ರಿಗೆಲ್ಲ ಒಂದ್ ಆ್ಯಪ್ ಹೇಳ್ತೀನಿ, ಆ ಆ್ಯಪ್ ಡೌನ್ಲೋಡ್ ಮಾಡ್ಕೋರಿ. ಇದ್ರಾಗ ನಾನು ಲಿಂಕ್ ಹಾಕಿರ್ತೀನಿ ನನ್ನ ಬಯೋದಾಗ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರಿ. ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರಿ. ನೀವು ಫ್ರೀದಾಗ ಮ್ಯಾಚ್ ನೋಡ್ರಿ. ಯಾಕಂದ್ರೆ ನಮ್ಮ ಜಿಯೋದವ್ರು ಯಾವ್ದು ಪ್ಯಾಚ್ ಫ್ರೀ ಬಿಟ್ಟಿಲ್ಲ ಈ ಸತ. ಎಲ್ಲದಕ್ಕೂ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಹೋಗೋದ್ ಬಿಟ್ಟಾರ, ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಆಗೋದಿಲ್ಲ. ಅದ್ರ ಸಂಬಂಧ ಈಗ ನೋಡ್ರಿ, ಯಾವ ಥರ ನೋಡ್ಬೇಕು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಬರ್ರಿ, ಜಾಯಿನ್ ಆಗ್ರಿ, ಎಲ್ಲರಿಗೂ ತೋರಿಸ್ತೀನಿ. ಫಸ್ಟ್ ಸೀದಾ ನಿಮ್ಮ ಮೊಬೈಲ್ದಾಗ ಒಂದು ಲಿಂಕ್ ಹಾಕಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸೀದಾ ನಿಮ್ಗೆ ಆ್ಯಪೇ ಡೌನ್ಲೋಡ್ ಆಗ್ಬೇಕು. ಗೂಗಲ್ ಕ್ರೋಮಿಗೆ ಹೋಗಿ ಈಗ ಇದನ್ನ ಓಪನ್ ಮಾಡಿದೆ ನೋಡ್ರಿ, ಆ್ಯಪ್ ಓಪನ್ ಮಾಡಿದೆ. ಒಂದು ನಿಮಿಷ ಆಟೆ ವೇಟ್ ಮಾಡ್ರಿ. ಈಗ ನೋಡ್ರಿ, ಯಾವ್ಯಾವ ಮ್ಯಾಚ್ ಅದಾವ ಎಲ್ಲ ಬರ್ತಾವ. ಈಗ ನೋಡ್ರಿ, ಇಲ್ಲಿ cricket India ಪಾಕಿಸ್ತಾನ ಮೇಲೆ ಇದು ಲೈವ್ ಇದ್ದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಬಿಡ್ರಿ, ಮ್ಯಾಚ್ ಹಚ್ಚಿ ಬಿಡ್ತದ. ಇಲ್ಲಿ ಯಾವ ಚಾನಲ್ ಬೇಕು ಆ ಚಾನಲ್ ಸೆಲೆಕ್ಟ್ ಮಾಡ್ಕೋರಿ. ಕ್ವಾಲಿಟಿ ಮ್ಯಾಗ ಇರ್ತದ. ಇಂಡಿಯನ್ TV ಬೇಕೋ ಯಾವತ್ ಬೇಕೋ ಅದನ್ನ ಮಾಡ್ಕೊಂಡ್ ಬಿಡ್ರಿ. ಆ ಚಾನಲ್ ಇದ್ದಾಗ ನಿಮ್ಗೆ ಹತ್ತಿ ಬಿಡ್ತದ ಮ್ಯಾಚ್ ಫ್ರೀದ ಬೇಕಾದಂಗ ನೋಡ್ರಿ. ಇಲ್ಲಿ ಮ್ಯಾಗ ಫ್ರೀದಾಗೆ ಬರ್ತದ, ಏನ್ ಟೆನ್ಷನ್ ತಗೋಬ್ಯಾಡ್ರಿ. ಈಗ ಅದಕ್ಕೆ ಹೇಳೋದು ನಿಮ್ಗ ನೋಡ್ರಿ, ಯಾರ್ಯಾರು ಅದಾರೋ ಯಾರ್ಯಾರು ಇಲ್ಲ ನೋಡ್ರಿ. ಲೈವ್ ಲೈವ್ ಯಾವ್ಯಾವ ಅದಾವ ಅನ್ನೋದು ಇಲ್ಲಿ ತೋರಿಸ್ತದ ಮ್ಯಾಚ್ ಈಗ. ಅದಕ್ಕೆ ಇಲ್ಲಿ ಆಲ್ ಮ್ಯಾಚ್ ನೋಡ್ತಾರ ನೋಡ್ರಿ. Asia Cup super 4 match ಅದ, ಫುಲ್ ತಿಂಡಿ ಮ್ಯಾಲ್ರಿ. ಇವತ್ತೇನಾರ ಫಸ್ಟ್ ಬ್ಯಾಟಿಂಗ್ ಆದ್ರ ನಮ್ಮ ಇಂಡಿಯಾದ ಸುದ್ದಿ 200-300 ಸನೇಕ ರನ್ ಹೊಡಿಬೇಕು. ಯಾಕಂದ್ರೆ ಮೊನ್ನೆ ಇಂಗ್ಲೆಂಡ್ದವ್ರು ಹೊಡೆದ್ರು ಸೌತ್ ಆಫ್ರಿಕಾ ಜೊತೆ, ಹಂಗ ಪಾಟ ಪಾಟ ಹೊಡಿಬೇಕು ಇವ್ರು. ಇನ್ನೊಮ್ಮೆ india ಜೊತೆ ಯಾಕೆ ಬಂದೇವ್ ಅನ್ಬೇಕು, ಹಂಗ ಹೊಡಿಬೇಕು.